ಪ್ರಥಮದಲ್ಲಿ ಬಂದು ನನ್ನ ಆರಾಧ್ಯ ದೇವರಾಗಿರ್ತಕ್ಕಂಥ ಸೋಮಲಿಂಗೇಶ್ವರ ಪಾದಾರವಿಂದ್ರಗಳಲ್ಲಿ ಪಡಮಟ್ಟು
ಹೌದ್.
ಕೈಲಾಸದಲ್ಲಿ ಗುರು ಸೇವೆಯನ್ನ ಮಾಡಿ ಮೂಲಪೀಠ ಮುಮ್ಮೆಟ್ಟಗಿರಿಯಲ್ಲಿ ವಾಸ ಮಾಡಿದಂತ ಯೋಗಿನಾದ ಅಮೋಘ ಸಿದ್ಧನ ಪಾದಗಳಿಗೂ ಕೂಡ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದ್. ಹೌದಾ?
ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ಧರತ್ನ ಶ್ರೀ ಮದಗೊಂಡ ಮಹಾರಾಜರ ಪಾದಗಳಿಗೂ ಕೂಡ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರ್ರಿ ಅವರು? ಹೌದ್.
ಇವತ್ತಿನ ದಿವಸ ಈ ಹೊನವಾಡ ಗ್ರಾಮದಲ್ಲಿ ಯಾವ ಒಂದು ಭಕ್ತರ ಮನೆಯಲ್ಲಿ ವಾಸ್ತುಕ್ಕ ಶಾಂತಿ ಸಲುವಾಗಿ ಒಂದು ಭೂತಾಳಿ ಸಿದ್ಧನನ್ನ ಮತ್ತು ಪರಮಾನಂದ ದೇವರನ್ನ ಬರಮಾಡಿಕೊಂಡು ಇಲ್ಲಿ ಪರಮಾತ್ಮನ ಒಂದು ಸೇವೆ ಕೇಳುವ ಸಲುವಾಗಿ ಒಂದು ಲಮಾನಟ್ಟಿ ಸಂಘ, ಇನ್ನೊಂದು ಇಲ್ಲೇ ಗ್ರಾಮದ ಹೊನವಾಡ ಸಂಘ ಇಲ್ಲಿ ಕೂಡಿಸಿ ಪರಮಾತ್ಮನ ಸೇವೆ ಕೇಳುವ ಸಲುವಾಗಿ ಇಲ್ಲಿ ವಿಜೃಂಭಣೆಯಿಂದ ಕೂಡ್ಯಾರೆಲ್ಲರೂ.
ಹೌದ್. ಏನ್ ಮಾಡ್ಯಾರ್ರಿ ಗೌಡ್ರ? ಹೌದ್. ಹೌದ್. ಹೌದೌದು.
ಅದಕ್ಕೆ ಒಂದು ಮಾತನ್ನ ಶರಣರು ಹಿಂಗ ಹೇಳ್ತಾರೆ.
ಏನ್ ಹೇಳ್ಯಾರ್ರಿ?
ಕೆಲವು ಕಾಲ ಹಂಸದ ಸಂಘವಿದ್ದರೇನು, ಬಕಪಕ್ಷಿ ಸುಖಿಯಾಗಬಲ್ಲದೆ.
ಹೌದ್. ಹೌದೌದು.
ಗಂಗಾ ನದಿಯಲ್ಲಿ ಪಾಷಾಣವಿದ್ದರೆ ಅದು ಮೃದುವಾಗಬಲ್ಲದೆ.
ಹೌದ್.
ತೀರ್ಥದಲ್ಲಿ ಕತ್ತಿ ಇದ್ದರೆ ಕಾರಣಿಕಾಗಬಹುದೇ.
ಹೌದು.
ಖಂಡಗ ಹಾಲಿನೊಳೊಂದು ಇದ್ದಲ್ಲಿ ಬಿದ್ದರೆ ಅದು ಬಿಳುಪಾಗಬಲ್ಲದೆ.
ಹೌದು.
ನಿಮ್ಮ ಸಜ್ಜನರ ಸಂಘವು ಅಸಜ್ಜನನು ಸದ್ಭಕ್ತನಾಗಬಲ್ಲನೆ, ಸದ್ಭಕ್ತನಾಗಬಲ್ಲನೆ ಅಂತ ಹೇಳಿ ಬಸವಣ್ಣನವರು ಈ ಮಾತನ್ನ ಹೇಳ್ಯಾರ.
ಹೌದೌದು.
ಈ ಪರಮಾತ್ಮನ ಸೇವೆ ಹೆಂಗದಪ್ಪ ಅಂತ ಕೇಳಿದ್ರ, ಒಂದ ಸಾಗರ ಸಮುದ್ರದಟ್ಟು ದೊಡ್ಡದದ.
ಹೇಗದ್ರಿ ಗೌಡ್ರ? ಹೌದ್.
ಅದರಲ್ಲಿ ನಮಗ ಪರಮಾತ್ಮ ಎಟ್ಟು ಒಲ್ತಾನಪ್ಪ ಅಂತ ಕೇಳಿದ್ರ, ಆ ಸಮುದ್ರದಲ್ಲಿ ಒಂದ ಕಡ್ಡಿಯನ್ನು ಎದ್ದಿ ಮೇಲೆ ತೆಗೆದು ಹಿಡಿದ್ರ ಹನಿಯಾಗಿ ಬೆವರಾಗಿ ಎಟ್ಟು ಹತ್ತದ ಅಟ್ಟ ಪರಮಾತ್ಮ ನಮ್ಗೆ ಹೊಲ್ತಾನೋ ಇಲ್ಲೋ ಗೊತ್ತಿಲ್ಲ.
ಹೌದ್. ಹೌದೌದು.
ಅಂತ ಪರಮಾತ್ಮನ ಸೇವೆಗೆ ತಾವೆಲ್ಲರೂ ವಿಜೃಂಭಣೆಯಿಂದ ಕೂಡಿರಿ.
ಹೌದಾ?
ಅದಕ್ಕೆ ಇನ್ನೊಂದು ಮಾತನ್ನ ಶರಣರು ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರ್ರಿ?
ಆತ್ಮ ಶುದ್ಧವಿಲ್ಲದೆ ವೇದ ನೋದಿದರೇನು, ಶಾಸ್ತ್ರವನ್ನೇ ಮತಿಸಿದರೇನು, ವಚನದ ರಾಶಿಗಳ ಹರವಿದರೇನು, ಹೊಳೆಯೋಳು ಹುಣಚಿನ ಹುಳಿ ತೊಳೆದಂತೆ ರಾಮನಾಥ ರಾಮನಾಥ ಅಂತ ಹೇಳ್ತಾರೆ ಮಹಾತ್ಮರು.
ಹೌದ್. ಹೌದ್. ಹೌದೌದು. ಹೌದ್.
ಇವತ್ತಿನ ದಿವಸ ಈ ಮನುಷ್ಯ ಜನ್ಮಕ್ಕ ಏನ್ ಬೇಕಪ್ಪ ಅಂತ ಕೇಳಿದ್ರ,
ಏನ್ ಬೇಕ್ರಿ ಗೌಡ್ರ, ಇನ್ನ ಮುಣ್ತೀರೇನು?
ಊಟಂತೂ ಮೊದಲು ಬೇಕಾಗ್ಯದ,
ಅದೇ ಡರಿ ಬರತ್ತ ಅಟ್ ಉಂಡ್ರಿ.
ಇರ್ಲಿ. ಅದಕ್ಕ ಈ ಮನುಷ್ಯ ಜನ್ಮಕ್ಕ ಗುರುನೇ ಯಾಕೆ ಬೇಕಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರ, ಈ ಮಾನವ ಜನ್ಮ ಮುಕ್ತಿಗೆ ಹೋಗ್ಬೇಕಾದ್ರ ಇದಕ್ಕ ಗುರು ಬೇಕಾಗ್ಯದ.
ಗುರುನಿ ಯಾಕೆ ಬೇಕ್ರಿ ಗೌಡ್ರ? ಹೌದ್. ಹೌದೌದು. ಹೌದ್.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, 3 ಇಟ್ಟರೆ 6ಕ್ಕೆ, 6 12ಕ್ಕೆ, ಹೆರುವ ಗೊಡ್ಡ ಹೈನಕ್ಕೆ ಗುರು ತೋರಿದ ಕರುಣೆ ಇದ್ದಾಗ ಮಾತ್ರ ಅಂತ ಹೇಳ್ತಾರೆ ಮಹಾತ್ಮರು.
ಏನ್ ಹೇಳ್ತಾರ? ಹೌದ್. ಹೌದೌದು.
ಇವತ್ತಿನ ದಿವಸ ನಮ್ಮ ಸಂಘದವರಿಂದ ತಪ್ಪು ತಡಿ ದೋಷಾದಿಗಳಂತ ಆಗ್ತಾವ.
ಆಗ್ತಾವ, ನಡ್ದಾವ ಸಣ್ಣಗೆ.
ಅವು ಯಾವಪ್ಪ ಅಂತ ಕೇಳಿದ್ರ, ಒಂದು ಶಬ್ದ ದೋಷ, ಒಂದು ಲಯ ದೋಷ ಮತ್ತು ತಾಳ ದೋಷ, ರಾಗ ದೋಷ.
ಹೌದ್.
ಇಂತಿಂತ ದೋಷಾದಿಗಳಾಗುವುದು ಸ್ವಾಭಾವಿಕ, ಬಲ್ಲವರಿಗೆ ಗುರ್ತಾಗ್ತದ.
ಹೌದೌದು.
ಸಭೆಯಲ್ಲಿ ವಿದ್ವಾಂಸರಿದ್ದಾರೆ, ಶಾಸ್ತ್ರ ಬಲ್ಲವರಿದ್ದಾರೆ, ಪುರಾಣ ಬಲ್ಲವರಿದ್ದಾರೆ, ಪದಪದ್ಯಗಳನ್ನ ರಚನೆ ಮಾಡಿ ಹಾಡುವವರು ಕೂಡ ಇದ್ದಾರೆ.
ಹೌದ್. ಪುರಾಣ ಬಲ್ಲವರಿದ್ದಾರ, ಹೌದ್. ಹೌದೌದು.
ನಮ್ಮ ತಪ್ಪನ್ನ ಬದಿಗೊತ್ತಿ ಆ ಒಪ್ಪು ಅನ್ನುವಂತಾದೆ ಸ್ವೀಕಾರ ಮಾಡ್ತೀರಿ ಅನ್ನುವಂತ ಮಾತನ್ನ ಹೇಳಿ,
ಹೇಳಿ.
ಈಗಾಗಲೇ ನಮ್ಮ ಸಹ ಕಲಾವಿದರು ವಿಷಯ ಇಟ್ಟು ಮಾತಾಡ್ಯಾರ.
ಹೌದ್.
ನಮ್ಮ ತುಕಾರಾಮ್ ಅವರು ಇವತ್ತ ಒಂದು ವಿಷಯ ಹಿಡಿದು ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಹೌದೌದು. ಒಂದೇ ಹಿಡಿದು.
ಅದಕ್ಕೆ ನಾವೇನ್ ಹೆಚ್ಚು ಮಾತಾಡಿ ಇಲ್ಲಿ ದೈವಕ್ಕೆ ಬೇಸರ ಆಗುದು ಬೇಡ.
ಹೌದೌದು.
ಯಾಕಂದ್ರೆ ಮುಂದಿನ ಅಪೇಕ್ಷೆ ಬಹಳ ಜನರದು.
ಹೌದ್.
ನಮ್ಮ ತುಕಾರಾಮ್ ಅವರು ಈ ಮಾನವ ಜನ್ಮದ ಸಫಲತೆ ಅನ್ನೋದು ಬಹಳಷ್ಟು ಮಾತಾಡೋರಿದಾರ.
ಹೌದ್.
ನಮ್ಮ ಸಹ ಕಲಾವಿದರು ಬಸವಣ್ಣವರು ಕೂಡ ಈ ಮಾನವ ಜನ್ಮದ ಸಫಲತೆಯನ್ನು ಬಹಳಷ್ಟು ಮಾತಾಡೋರು ಅದಾರ.
ಅವ್ರ ಪಾಳ್ಯದ ಮಾತಾಡ್ಲಿ ಅವ್ರು.
ಅವ್ರ ಪಾಳ್ಯದೊಳಗೆ ಮಾತಾಡ್ತಾರ. ತಾವೆಲ್ಲರೂ ಸಭಿಕರು ಈಗ ಹಂಗ ಶಾಂತತೆಯನ್ನು ಕಾಪಾಡಿರಿ, ಹಿಂಗೆ ಶಾಂತತೆ 5-5:30 ಗಂಟೆವರೆಗೆ ಇಲ್ಲಿ ಕಾರ್ಯಕ್ರಮ ನಡೀತದ.
ಹೌದ್.
ನಮ್ಮ ಮಾತಿಗೆ ರಾಮಗೈದು ನಮ್ಮ ತುಕಾರಾಮ್ ಅವರು ಎರಡು ಮಾತನ್ನ ಹೇಳಿ ಆ ಗುರುನಾಮ ಸ್ಮರಣೆಯನ್ನ ಶುರು ಮಾಡ್ತಾರ. ಸಭಿಕರೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕಾಗಿ ನಮ್ಮ ವಿನಂತಿ.
ಆಗ್ಲಿ ಆಗ್ಲಿ ಆಗ್ಲಿ.